ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಶಿಲ್ಪಿಯು, ದಾರಿದೀಪವು ನೀನೆ ಕಲಿಸಿಕೊಟ್ಟೆ ಸಮಾನತೆಯನ್ನು, ಸಮಾನತೆಯನ್ನು, ಏಕತೆಯನ್ನು. ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಕಲಿಸಿಕೊಟ್ಟೆ ಸಮಾನತೆಯನ್ನು. ನಿನ್ನ ಲೇಖನಿಯ ಬರಹ ದೇಶ ಗರ್ಜನೆ, ಒಂದು ಒಂದು ಮಾತು ಕೂಡ ಭೀಮ ಗರ್ಜನೆ. ನಾಯಕ.
ಇವತ್ತೇನು ಈ ದೇಶದ ಆಸ್ತಿ, ಈ ರಾಷ್ಟ್ರದ ಆಸ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್ತೊಂಬತ್ತನೇ ಪರಿ ನಿಬ್ಬಾಣ ದಿನ ಇವತ್ತು ಭಾರಿ ವಿಶೇಷವಾಗಿ ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ ಬಂದು ಇಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಭಾರಿ ಶಿಸ್ತುಬದ್ಧವಾಗಿ ಇವತ್ತು ಕಾರ್ಯಕ್ರಮನ ನಡೆಸ್ಕೊಡ್ತಾ ಇದ್ದಾರೆ.
ನಿಬ್ಬಾಣ.
ಈ ದೇಶದ ಪುಣ್ಯಾತ್ಮನಿಗೆ ನಾವೆಲ್ಲ ಬಂದು ಆಶೀರ್ವಾದ ತಗೊಂಡು ಇವತ್ತು ಈ ಕಾರ್ಯಕ್ರಮ ನಡೀಲಿಕ್ಕೆ, ಇವತ್ತು ನಾವಿಲ್ಲಿ ಬಂದು ನಿಲ್ಲಲಿಕ್ಕೆ ಅವರೇ ಕಾರಣಕರ್ತರು. ಇಲ್ಲಾಂದರೆ ನಾವು ಬರೋಕ್ಕಾಗ್ತಿರ್ಲಿಲ್ಲ. ಇವತ್ತಿಲ್ಲಿ ಬಂದಿದ್ದೀವಿ, ಅವ್ರ ಆಶೀರ್ವಾದ ತಗೊಂಡಿದ್ದೀವಿ. ಒಳ್ಳೇದಾಗಲಿ, ಅವರ ಹೆಸರನ್ನ ಶಾಶ್ವತವಾಗಿ ಉಳಿಯುವಂಥ ಕೆಲಸನ ಮಾಡಲಿ. ಮುಂದಿನ ಪೀಳಿಗೆಗೆ, ಎಲ್ಲರೂ ಬರುವಂಥ ಪೀಳಿಗೆಗೆ ಇವ್ರ ಇತಿಹಾಸನ ಇನ್ನೂ ದೊಡ್ಡ ಮಟ್ಟದಲ್ಲಿ ಬೆಳೆಸಲಿ. ಇವ್ರು ಮಾ ಕೊಟ್ಟಂಥ ಕೊಡುಗೆ ಈ ರಾಜ್ಯಕ್ಕೆ, ದೇಶಕ್ಕೆ, ರಾಷ್ಟ್ರಕ್ಕೆ ಅಪಾರ, ಹೇಳೋಕ್ಕಲ್ಲ, ಅಷ್ಟು ಕೊಡುಗೆ ಕೊಟ್ಟಿದ್ದಾರೆ. ಇವತ್ತು ಅವ್ರ ಹೆಸರನ್ನ ಶಾಶ್ವತವಾಗಿ ಉಳಿಸ್ಲಿ ಅಂತ ನಾನು ಹೇಳ್ತೀನಿ. ಮತ್ತೊಮ್ಮೆ ಅಂಬೇಡ್ಕರ್ ಸಾಹೇಬರಿಗೆ ನಮನಗಳನ್ನ ಹೇಳ್ತೀವಿ, ಒಳ್ಳೇದಾಗಲಿ.